ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು johndeere five four zero five sixty five H P ಟ್ರ್ಯಾಕ್ಟರ್ನ ಒಂದು ರಿವ್ಯೂವನ್ನು ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಫೀಚರ್ ಏನು ಕೊಟ್ಟಿದ್ದಾರಪ್ಪ ಅಂತಂದರೆ ಪವರ್ ಸ್ಟೇರಿಂಗನ್ನು ಕೊಟ್ಟಿದ್ದಾರೆ. ನೀವು ಇಲ್ಲಿ ವಿಡಿಯೋದಲ್ಲಿ ನೋಡ್ತಿರ್ಬೋದು. ಅದೇ ರೀತಿ ಎರಡನೇದಾಗಿ ಇದರ ಫ್ರಂಟ್ ವೀಲ್ ಸೈಜ್ ಬಂದುಬಿಟ್ಟು ಇಪ್ಪತ್ತಿರುತ್ತೆ. ಅದೇ ರೀತಿ ಫೋರ್ ವೀಲ್ ಡ್ರೈವ್ನಲ್ಲಾದರೆ ಇಪ್ಪತ್ನಾಲ್ಕು ಸೈಜ್ ಬರುತ್ತೆ. ನೆಕ್ಸ್ಟು ರೇರ್ ವೀಲ್ ಅಂದರೆ ಹಿಂದಿನ ಚಕ್ರದ ಒಂದು ಸೈಜ್ ಬಂದುಬಿಟ್ಟು ಮೂವತ್ತು. ಅದೇ ರೀತಿ ನೆಕ್ಸ್ಟು ಇದರಲ್ಲಿ ಮೂರು ಸಿಲಿಂಡರ್ ಇಂಜಿನ್ ಕೊಟ್ಟಿದ್ದಾರೆ. ಅದೇ ಎರಡು ಸಾವಿರದ ಒಂದುನೂರು ಆರ್ ಪಿ ಎಮ್ನಲ್ಲಿ ಅರವತ್ತ್ಮೂರು ಎಚ್ ಪಿ ಪವರನ್ನು ಪ್ರೊಡ್ಯೂಸ್ ಮಾಡುತ್ತೆ. ಅರವತ್ತು ಎಚ್ ಪಿ ಅಂತಂದರೆ ಮೂವತ್ತು ಎಚ್ ಪಿ ಇಂಜಿನ್ ಹೊಂದಿರುವಂತಹ ಎರಡು ಟ್ರ್ಯಾಕ್ಟರ್ಗಳ ಬಲವನ್ನು ಕೂಡ ಇದು ಹೊಂದಿದೆ. ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ ಈ ಒಂದು engine heavy pressure C R D I turbo charged liquid cooled engine ಆಗಿರುತ್ತೆ. ಇದೊಂದು ದೈತ್ಯ ಟ್ರ್ಯಾಕ್ಟರ್ ಅಂತಾನೆ ಹೇಳ್ಬೋದು. ಯಾವುದೇ ರೀತಿ ಲೋಡ್ ಆಗಲಿ ಸಲೀಸಾಗಿ ಎಳ್ಕೊಂಡು ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಫ್ಯೂಲ್ ಟ್ಯಾಂಕ್. ಸೊ ಈ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಎಷ್ಟು ಅಂತಂದರೆ ಎಪ್ಪತ್ತೊಂದು ಲೀಟರನ್ನು ಇದು ಹಿಡಿಯುತ್ತೆ. ಅಂದರೆ ಡೀಸೆಲು ಡೀಸೆಲು ಎಪ್ಪತ್ತೊಂದು ಲೀಟರ್ನ ಇದು ಹಿಡಿಯುತ್ತೆ. ನೆಕ್ಸ್ಟು ಎಲ್ಲ ಮಾಡೆಲ್ಗಳಿಗೆ ಪವರ್ ಸ್ಟೇರಿಂಗ್ ಡಿಫಾಲ್ಟಾಗಿ ಸಿಕ್ಕಿದೆ ಮತ್ತು ಈಲ್ಡ್ ಆ್ಯಂಡ್ ಟೆಲಿಸ್ಕೋಪಿಕ್ ಸ್ಟೇರಿಂಗ್ ಕೂಡ ಕೊಟ್ಟಿದ್ದಾರೆ. ಅಂದರೆ ನೀವು ಇಷ್ಟವಾದ ಪ್ರಕಾರ ಸ್ಟೇರಿಂಗ್ನ ಮೇಲಕ್ಕೆ ಹಾಗೂ ಕೆಳಕ್ಕೆ ಮಾಡಬಹುದು ಅಂತ. ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಕ್ಲಚ್ ಆ್ಯಂಡ್ ಟ್ರಾನ್ಸ್ಮಿಷನ್. ಇದರಲ್ಲಿ ಡ್ರೈ ಕ್ಲಚ್ ಹಾಗೂ ಡ್ಯೂಯಲ್ ಕ್ಲಚ್ ಕೊಟ್ಟಿದ್ದಾರೆ. ನೆಕ್ಸ್ಟು ಗೇರ್ ಬಾಕ್ಸ್ ನೋಡೋದಾದರೆ dual front plus four reversible ಇದು. ಅದೇ ರೀತಿ ಪ್ರೋ ಸ್ಪೀಡಲ್ಲಿ ಮತ್ತು ಪವರ್ ಸ್ಪೀಡಲ್ಲಿ dual front plus dual ರಿವರ್ಸನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಎಕನಾಮಿ ಸ್ಪೀಡಲ್ಲಿ nine front three reverse gear ಬಾಕ್ಸ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಇದರ ಬ್ರೇಕು ಆಯಿಲ್ಡ್ ಇನ್ವರ್ಸಿಬಲ್ ಡಿಸ್ಕ್ ಬ್ರೇಕಾಗಿ ನಾವು ನೋಡಬಹುದು. ಮೇಜರ್ ಆಗಿ ಈ ಟ್ರ್ಯಾಕ್ಟರಲ್ಲಿ ನೋಡೋದಾದರೆ ಅದು ಇಂಜಿನ್ ಸ್ನೇಹಿತರೆ. ಆಮೇಲೆ ಇದರ ಡ್ಯೂಯಲ್ ಮೋಡ್ ಎರಡು ಇವೆ, ಒಂದು ಎಕನಾಮಿ ಹಾಗೂ ಸ್ಟ್ಯಾಂಡರ್ಡ್. ಇದರಲ್ಲಿ ನಿಮಗೆ ಯಾವುದು ಅನುಕೂಲವೋ ಅದನ್ನು ನೀವು ಚೂಸ್ ಮಾಡಿ ತಗೊಳ್ಬಹುದು. ಇದರ ಲಿಫ್ಟಿಂಗ್ ಕೆಪಾಸಿಟಿ ಎಷ್ಟಿದೆ ಅಂತ ನೋಡೋದಾದರೆ, ಲಿಫ್ಟಿಂಗ್ ಕೆಪಾಸಿಟಿ ಅಂತಂದರೆ ಎಷ್ಟು ವೇಟನ್ನ ಇದು ಎತ್ತಬಹುದು ಅನ್ನೋ ಒಂದು ತಾಕತ್ತನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದೆ. ಎರಡು ಸಾವಿರದ ಐದುನೂರ ಕೆ ಜಿ ಸಲೀಸಾಗಿ ಈ ಒಂದು ಟ್ರ್ಯಾಕ್ಟರ್ ಎತ್ತುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಸರ್ವಿಸ್ ಮ್ಯಾಟರ್ಗೆ ಬಂದರೆ ಐದು ನೂರು ಅವರ್ಸ್ ಸರ್ವಿಸ್ ಸೆಂಟ್ರಬಲ್ ಇದೆ ಹಾಗೂ ಇದರ ವಾರಂಟಿ ಬಂದುಬಿಟ್ಟು ಐದು ವರ್ಷ ಆಗಿದೆ ಸ್ನೇಹಿತರೆ. ಹಾಗೆ ಕೊನೆಯದಾಗಿ ಇದರ ಬೆಲೆ. ಸೊ ಇದರ ಬೆಲೆ ನೋಡೋದಾದರೆ ಹತ್ತರಿಂದ ಹನ್ನೆರಡು ಲಕ್ಷದವರೆಗೆ ಇದನ್ನು ನೀವು ಕೊಂಡ್ಕೊಳ್ಬಹುದು. ಇದರಲ್ಲಿ ಪ್ರೈಸ್ಗಳು ವೇರಿಯೇಷನ್ ಆಗ್ತಾ ಇರುತ್ತದೆ, ಆದರೆ ಮೇಜರಾಗಿ ಬಂದುಬಿಟ್ಟು ಹತ್ತರಿಂದ ಹನ್ನೆರಡು ಲಕ್ಷ ಅಂತ ತಿಳಿಸಲಾಗಿದೆ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.